ನೆಕ್ಸ್ಟ್ ಡೇ ಗುರುವಾರದ ಮಾರ್ನಿಂಗು. ಸೊ ನಮ್ಮ ನಿಧಿಮ ಆಗಲೇ ಆಲ್ರೆಡಿ ಎದ್ದು ಹಾಲು ಕುಡಿತಾ ಇದ್ದಾಳೆ. ಅವರು ಬಂದು ಅವ್ರ ಅಮ್ಮ ಹಾಲು ಕುಡಿಸ್ತಾ ಇದ್ದಾರೆ. ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ, ಅವಳ ಮಾತೊಂದು ಸಖತ್ತಾಗಿ ಮಾತಾಡ್ತಾಳೆ ಗೈಸ್. ಹೆಂಗೆ ಮಾತಾಡ್ತಾಳೆ ಗೊತ್ತಾ, ಕ್ಯೂಟ್ ಬೇಬಿ ಅವಳು. ನೋಡಿ ನಮ್ಮ ಟಾಮಿ ಹೆಂಗೆ ನಿದ್ದೆ ಮಾಡ್ತಾ ಐತೆ. ಇದನ್ನ ಮಲ್ಗಿಸೋದಕ್ಕೆ ಇವರಿಬ್ರು ಅವರೇ. ಬ್ರೂನೋ ಅಂತೆ, ಸಾರಿ ಬ್ರೂನೋ. ನೋಡಿ ಬ್ರೂನೋನ ಮಲ್ಗಿಸ ನೋಡಿ, ಬ್ರೂನೋ ಅಂದ್ರೆ ಹೆಂಗೆ ಎದೊಳ್ತವನೆ. ಹಾಯ್ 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 ನೋಡ್ತೋ ನೋಡು. ಇವರಿಬ್ರು ಇದ್ದಾರೆ ಅದನ್ನ ಮಲ್ಗಿಸೋದಕ್ಕೆ. ಸೊ ನೆಕ್ಸ್ಟ್ ಇವಾಗೆಲ್ಲ ಚಪ್ರ ಹಾಕಕ್ಕೆ ಬಂದಿದ್ದಾರೆ. ನೋಡಿ ತುಂಬ ಚೆನ್ನಾಗಿ ಚಪ್ರ ಕೂಡ ಹಾಕ್ತಿದ್ದಾರೆ. ಇವರು ನಮ್ಮ ಅತ್ತೆ ಇದ್ದಾರೆ, ಸೊ ಅವ್ರ ತಮ್ಮ. ನೋಡಿ ಅಂಕಲ್ ತುಂಬ ಕಾಮಿಡಿ ಮಾಡ್ತಾರೆ, ಸಿಕ್ಕಾಪಟ್ಟೆ ನಗಿಸ್ತಾರೆ. ಎಷ್ಟು ನಗಿಸ್ತಾರೆ ಅಂದರೆ ಗೈಸ್ ಸಖತ್ ನಗಿಸ್ತಾರೆ ಮಾತ್ರ. ನೋಡಿ ಚಪ್ರ ಎಲ್ಲ ಹಾಕ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನಾವು ಚಪ್ರ ಹಾಕಕ್ಕೆ ಬಂದಿರೋ ಎಲ್ರಿಗೂ ಸೊ ಟಿಫನ್ ಮಾಡೋಣ ಅಂತೇಳಿ ಉಪ್ಪಿಟ್ಟು ಮಾಡ್ತಾಯಿದ್ದೀವಿ. ಇವಳು ನೋಡಿ ಗೈಸ್, ಇವಳು ರತ್ನನ್ ಪ್ರಪಂಚದಲ್ಲಿ ಅನುಪ್ರಭಾಕರ್ ಅವರ ಮಗಳು ಪಾಠ ಮಾಡಿದ್ದಾಳೆ. ಇವಳ ಹೆಸರು ವಿವಿತಾ ಅಂತ. ಇವರು ಬಂದು ನಮ್ಮ ಮಾವನ ತಂಗಿ. ಸೊ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ ನಾವು. ಉಪ್ಪಿಟ್ಟು ಮಾಡ್ತಾಯಿದ್ದೀವಿ ಗಾಯ್ಸ್ ಟಿಫನಿಗೆ. ಕಾಂಕ್ರೀಟ್ ತರಕಾರಿ ಎಲ್ಲ ಹಾಕಿ ಕಾಂಕ್ರೀಟ್ ಮಾಡ್ತಾಯಿದ್ದೀವಿ. ಸೊ ಎಲ್ರಿಗೂ ಕೊಡೋದಕ್ಕೆ ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಿದ್ದಾಳೆ ನಮ್ಮ ಹುಡುಗಿ ಏನೇನು ಹಾಕ್ತಿದ್ದಾರೆ ಅಂತೇಳಿ. ಸೊ ನಮ್ಮ ಅತ್ತೆ ನಾವು ಹೆಂಗೆಂಗೋ ಎಲ್ಲ ಇದ್ದೀವಿ, ವೀಡಿಯೋ ಮಾಡಬೇಡ ನೀನು ಅಂತ ಹೇಳ್ತಾ ಇದ್ದಾರೆ. ಆದರೂ ವೀಡಿಯೋ ಮಾಡಿಕೊಂಡೆ. ಸೊ ನೆಕ್ಸ್ಟ್ ನೋಡಿ ಅವ್ರಿಗೆ ಫುಲ್ಲು ಇದು ಮಾಡ್ತಾಯಿದ್ದೀವಿ, ಚೇಡಿಸ್ತಾ ಇದ್ದೀವಿ, ಹೂವು ಗಿವು ಎಲ್ಲ ಮುಡಿಸಿ ಎಲ್ಲ. ಅವ್ರು ನಾವು ಹೆಂಗೆಂಗೋ ಇದ್ದೀವಿ, ವೀಡಿಯೋ ಎಲ್ಲ ಮಾಡಬೇಡ್ರಿ ಅಂತ ಬೈತಾಯಿದ್ರು. ಕೈಯೆಲ್ಲ ಅಡ್ಡ ಹಿಡಿತಿದ್ದಾರೆ. ಸೊ ಯಾವಾಗ ಅಪರೂಪಕ್ಕೆ ಸೇರ್ತೀವಲ್ಲ ಗೈಸ್, ಅವಾಗ ಹಿಂಗೆಲ್ಲ ಫುಲ್ ಫನ್ನಿಯಾಗಿ ಕಾಮಿಡಿ ಮಾಡ್ಕೊಂಡಿರ್ತೀವಿ. ನೆಕ್ಸ್ಟ್ ನೋಡಿ ಇಲ್ಲಿ ನಮ್ಮ ಡಾಗಿ ಮಲ್ಕೊಂಡಿದ್ದಾನೆ, ಎಷ್ಟು ಆರಾಮಾಗಿ ಮಲ್ಕೊಂಡಿದೆ ಪಾಪ. ಅದ್ರ ಪಾಡ್ಗದು ನಾವೇ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಮದುವೆ ಮನೆ ಅಲ್ವಾ, ಹೆವಿ ಕೆಲಸ ಇದೆ. ಸೊ ನೆಕ್ಸ್ಟು ನಮ್ಮ ಅತ್ತೆ ಮೆಹಂದಿ ಎಲ್ಲ ಹೆಂಗೆ ಬಂದಿದೆ ನೋಡೋಣ ತೋರಿಸಿ ಅಂತೆಲ್ಲ ತೋರಿಸ್ತಾಯಿದ್ರು. ಸೊ ನೋಡಿ ಮೆಹಂದಿ ಎಲ್ರದ್ದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ತುಂಬ ಚೆನ್ನಾಗಿ ಮೆಹಂದಿ ಹಾಕಿದ್ರು. ನೆಕ್ಸ್ಟು ನಾವು ನಮ್ಮ ಮದುವೆ ಹುಡ್ಗಂದೆಲ್ಲ ತೋರಿಸೋಣ ಅಂತೇಳಿ ನಮ್ಮ ಮದುವೆ ಹುಡ್ಗನ ಕರಿತಾ ಇದ್ದೀವಿ. ಸೊ ನೋಡಿ ಅವ್ರದ್ದು ಬಂದಿದ್ದಾರೆ, ನಮ್ಮ ಹುಡ್ಗಂದು ಅಂತೂ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಲ್ರದ್ದು ತುಂಬ ಚೆನ್ನಾಗಿ ಬಂದಿದೆ. ಮೆಹಂದಿ ಹಾಕೋರು ಕೂಡ ತುಂಬ ಚೆನ್ನಾಗಿ ಹಾಕಿದ್ರು. ನೋಡಿ ಎಲ್ಲರದ್ದು ಎಷ್ಟು ಚೆನ್ನಾಗಿದೆ. ಇವರು ಹುಡುಗನ ಅತ್ತಿಗೆ. ನಮ್ಮ ಹುಡುಗ ನೋಡಿ ಲಕ್ಕ ಲಕ್ಕ ಅಂತವನೇ ಮೆಹಂದಿ ಎಲ್ಲ ಹಾಕಿಸ್ಕೊಂಡು. ಇದು ನಮ್ಮ ಕ್ಯೂಟ್ ಬೇಬಿ ಇದ್ದು ನಿಧಿಮಾ.
ಸೊ ಎಲ್ಲರೂ ತೋರಿಸ್ತಾವ್ರೆ, ಫೋಟೋಸ್ ಎಲ್ಲ ತಕ್ಕೋತಾ ಇದ್ರು. ಏನು ಗೊತ್ತಾ ಗಾಯ್ಸ್, ನಾವು ಉಪ್ಪಿಟ್ಟು ಮಾಡಿದ್ವಿ. ಉಪ್ಪಿಟ್ಟು ಮಾಡಿಬಿಟ್ಟು ಟೆನ್ಷನಲ್ಲಿ ಹಂಗೆ ಕುತ್ಕೊಂಡ್ಬಿಟ್ವಿ. ನೆಕ್ಸ್ಟು ಕೇಸರಿ ಬಾತ್ ಮಾಡಬೇಕಂತ ನೆನಪಾಯ್ತು. ಸೊ ಆವಾಗ ಹೋಗಿ ನಾವು ಕೇಸರಿ ಬಾತ್ ಮಾಡ್ತಾಯಿದ್ದೀವಿ ಲೇಟಾಗಿ. ಆ ಟೆನ್ಷನಲ್ಲಿ, ಮದುವೆ ಮನೆ ಟೆನ್ಷನ್ ಗೊತ್ತಿರುತ್ತಲ್ವ ಗೈಸ್, ಅದು ಇದು ಏನಾದ್ರು ಒಂದು ಟೆನ್ಷನ್ ಇರುತ್ತೆ. ಸೊ ಆ ಗ್ಯಾಪಲ್ಲಿ ನಾವು ಮರ್ತೇ ಹೋಗ್ಬಿಟ್ಟಿದ್ವಿ ಕೇಸರಿ ಬಾತ್ ಮಾಡಬೇಕು ಅಂತ. ಸೊ ಚಪ್ರ ಹಾಕಕ್ಕೆ ಬಂದಿರ್ತಾರಲ್ವ, ಸೊ ಅವ್ರಿಗೆ ಏನಾರು ಸ್ವೀಟ್ ಕೊಡಬೇಕು ಅಂತೇಳಿ ಸೊ ಕೇಸರಿ ಬಾತ್ ಮಾಡ್ತಾ ಇದ್ದೀವಿ. ಸೊ ನಾನು ಸ್ವಲ್ಪ ನಮ್ಮ ಅತ್ತೆ ಜೊತೆಗೆ ಹೆಲ್ಪ್ ಮಾಡ್ತಾಯಿದ್ದೆ. ಅವ್ರು ಇಷ್ಟಾಕು ಅಷ್ಟಾಕು ಅಂತೆಲ್ಲ ಹೇಳ್ತಾಯಿದ್ರು. ಸೊ ನಾನು ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದೆ. ಅವ್ರು ಒಳ್ಳೆ ಕುಕ್ ಕೂಡ, ಶೆಫ್ ಅವರು. ವೆಜ್ಜು ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಯಾವತ್ತೋ ಒಂದ್ಸತಿ ಅಪರೂಪಕ್ಕೆ ಸಿಗ್ತಾ ಇರ್ತೀವಿ, ಒಳ್ಳೆ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತೀವಿ ಕಾಮಿಡಿ ಮಾಡಿಕೊಂಡು. ಹಳ್ಳಿ ಹಳ್ಳಿ ಕಡೆ ಒಂದು ವಾತಾವರಣ ಚೆನ್ನಾಗಿರುತ್ತೆ ಅಲ್ವಾ ಗೈಸ್. ನಾವು ಬೇರೆ ಯಾರಿಗೋ ಚಪ್ರ ಹಾಕೋದಕ್ಕೆ ಅಂತ ಒಪ್ಪಿಸ್ಬಿಡ್ತೀವಿ. ಸೊ ನಮ್ಗೆ ಅವ್ರು ಹೆಂಗಾಗ್ತಾರೆ ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ. ಸೊ ನಾವೇ ಹಳ್ಳಿ ಕಡೆಯವರು ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ ಶಾಸ್ತ್ರವಾಗಿ ಯಾವ ಮರ ಹಾಕಬೇಕು, ಯಾವ ಒಂದು ಗಿಡದ್ದು ಎಲೆ ಹಾಕಬೇಕು, ಅದು ಇದು ಅಂತ ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಸೊ ನಾವು ಅವ್ರ ಹತ್ರನೇ ಹಾಕಿಸಿದ್ವಿ. ಹಳ್ಳಿಯವರೆಲ್ಲ ಬಂದು ತುಂಬ ಚೆನ್ನಾಗಿ ಚಪ್ರ ಎಲ್ಲ ಹಾಕ್ತಾಯಿದ್ದಾರೆ. ತುಂಬ ಹೆಲ್ಪ್ ಮಾಡಿದ್ರು ಪಾಪ. ಹಳ್ಳಿಗಳ ಕಡೆ ಜನನೇ ಹಂಗೆ ಅಲ್ವಾ ಗೈಸ್, ಎಲ್ಲರಿಗೂ ಒಂದಕ್ಕೊಂದು ಬಾಳ್ತಾರೆ, ಚೆನ್ನಾಗಿರುತ್ತೆ ಹಳ್ಳಿ ಜೀವನ. ನಮ್ಮ ಬೆಂಗಳೂರು ಸಿಟಿ ಇರುತ್ತಲ್ಲ, ಟ್ರಾಫಿಕ್ಕು, ಟೆನ್ಷನ್ನು, ಯಪ್ಪ ಯಾರಿಗೂ ಬೇಡ ಜೀವನ ಅನಿಸ್ಬಿಡುತ್ತೆ. ಯಾವ್ದಾರು ಹೋಗಿ ಹಳ್ಳಿಗೆ ಹೋಗಿ ಸೇರ್ಕೊಬೇಡ ಅನಿಸ್ಬಿಡುತ್ತೆ. ಸೊ ಚೆನ್ನಾಗಿದೆ ನೋಡಿ, ಕೇಸರಿ ಬಾತ್ ಮಾಡ್ತಿದ್ದೀವಿ. ಏನು ಗೊತ್ತಾ ಗೈಸ್, ಕೇಸರಿ ಬಾತ್ ಮಾಡೋಕ್ಕೋಗಿ ನಾವು ಕೇಸರಿ ಬಾತ್ ಪಾಯಸ ಮಾಡಿಬಿಟ್ಟಿದ್ವಿ, ತೆಳ್ಳಗಾಗ್ಬಿಟ್ಟಿತ್ತು ಗೈಸ್. ಕೇಸರಿ ಬಾತ್ ಪಾಯಸ ಎಲ್ಲರೂ ಆಡ್ಕೊಳ್ತಾಯಿದ್ರು, ಕೇಸರಿ ಬಾತ್ ಪಾಯಸ ಮಾಡಿದ್ದೀರ ಅಂತ. ಬಟ್ ಟೇಸ್ಟ್ ಮಾತ್ರ ಸಕ್ಕತ್ತಾಗಿತ್ತು, ಬಟ್ ಸ್ವಲ್ಪ ತೆಳ್ಳಗಾಗಿತ್ತು. ಅದಾದಮೇಲೆ ಸ್ವಲ್ಪ ಅದು ಆರೋದ್ಮೇಲೆ ತಣ್ಣಗಾದ್ಮೇಲೆ ನಾರ್ಮಲ್ ರೇಂಜಿಗೆ ಬಂತು, ಮೀಡಿಯಮಾಗಿ. ಸೊ ಚೆನ್ನಾಗಿತ್ತು ಮಾತ್ರ. ಬಟ್ ನಾವು ಊಟಕ್ಕೆ ಬಡ್ಸೋಕ್ಕೆ ಅಂತ ಹೋದಾಗ ಎಲ್ಲರೂ ಸಾಕು ಸಾಕು ಪಾಯಸ ಸಾಕು ಅಂತಿದ್ರು, ಕೇಸರಿ ಬಾತ್ ಸಾಕು ಅಂತ ಯಾರೂ ಅನ್ನಲಿಲ್ಲ, ಪಾಯಸ ಸಾಕು ಅಂತಿದ್ರು. ಸೊ ನೆಕ್ಸ್ಟ್ ನೋಡಿ ಚಪ್ರಲ್ಲಿ ಹೆಂಗೆ ಹಾಕಿದ್ದಾರೆ.
ಫೋಟೋಗ್ರಾಫರು ಮುಸ್ತಫಾ ಕಿಲಿಕ್.
ನೋಡಿ ಎಷ್ಟು ತುಂಬ ಸಕ್ಕತ್ತಾಗಿ ಹಾಕಿದ್ದಾರೆ. ಇದು ನೋಡಿ ಗೈಸ್, ಅದು ಈಚಲು ಮರದ ಕಾಯಿ ಅಂತೆ. ಅದು ಹಣ್ಣಾದ್ಮೇಲೆ ತಿಂದರೆ ಸೇಮು ಡ್ರೈ ಫ್ರೂಟ್ಸ್ ಥರ ಕಾಣುತ್ತೆ. ಸೊ ನಾನು ನೆಕ್ಸ್ಟೆಲ್ಲ ರೆಡಿಯಾಗಿ ಮೆಹಂದಿನ ಹಾಕಿಸ್ಕೊತಾ ಇದ್ದೆ. ನಾನು ನಿನ್ನೆ ನೈಟ್ ಹಾಕಿಸ್ಕೊಂಡಿಲ್ಲ, ಬುಧವಾರ ನೈಟು. ಇವಾಗ ಹಾಕಿಸ್ಕೊತಾ ಇದ್ದೆ. ಇವರೇ ಮೆಹಂದಿ ಹಾಕಿರೋರು ಆರ್ಟಿಸ್ಟು. ನೆಕ್ಸ್ಟು ನಾವು ಊರೊಳಕ್ಕೆಲ್ಲ ಹೋಗ್ಬಿಟ್ಟು ನಾನು ಹಾಗೆ ಮೆಹಂದಿ ಹಾಕ್ಕೊಂಡೆ ಹಾಗೆ ಹೋಗಿದ್ದೆ ಗೈಸ್. ಒನಕೆ ಎಲ್ಲ ತರಬೇಕಾಗಿತ್ತು, ಒನಕೆ ತೊಗೊಂಡು ಬರ್ತಾಯಿದ್ವಿ. ಅಲ್ಲೊಂದು ನಾಯಿ ಕೂಡ ಇತ್ತು. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you for watching.